ಗ್ಯಾರಂಟಿ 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 ಅಂತ ಹೇಳಿಕೊಂಡು ರಾಜ್ಯವನ್ನು ಲೂಟಿ ಮಾಡಿ ಕರ್ನಾಟಕ ರಾಜ್ಯವನ್ನ ನಿಮ್ಮ ಹೈಕಮಾಂಡ್ಗೆ ಎಟಿಎಂ ಆಗಿ ಏನು ಪರಿವರ್ತನೆ ಮಾಡಿದ್ದೀರಿ ಇದೇ ಸಾಧನೆ ನಿಮ್ದು ಕರ್ನಾಟಕದಲ್ಲಿ ಇವತ್ತು ಹಣ ಲೂಟಿ ಮಾಡಿ ರಾಹುಲ್ ಗಾಂಧಿಗೆ ಎಟಿಎಂ ಆಗಿ ಏನು ಪರಿವರ್ತನೆ ಮಾಡಿದ್ದಾರೆ ಇದೇ ನಿಮ್ಮ ಸಾಧನೆ ಇವತ್ತು ನೀವು ಕಳೆದ ಎರಡು ವರ್ಷದಲ್ಲಿ ಏನು ಸಾಧನೆ ಮಾಡಿದಿರಿ ರಾಜ್ಯದ ಜನತೆಗೆ ತಿಳಿಸಿ ದಿನ ಬೆಳಗಾದರೂ ಕೂಡ ಹೊಸ ಹೊಸ ನಾಟಕವನ್ನು ಪ್ರಾರಂಭ ಮಾಡ್ತೀರಿ ತಮ್ಮ ವೈಫಲ್ಯಗಳನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಕಾಂತರಾಜ್ ವರದಿ ಜಾತಿ ಜನಗಣತಿ ಈಗ ಆರ್ಎಸ್ಎಸ್ ಅನ್ನು ಟೀಸಸ್ ಅನ್ನು ಟೀಕೆ ಮಾಡುವಂಥದ್ದು ಇವೆಲ್ಲವೂ ಕೂಡ ತಮ್ಮ ಹುಡುಕನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಈ ವಿಚಾರಗಳನ್ನು ಮುನ್ನೆಲೆಗೆ ತರುವಂಥದ್ದು ಕೇಂದ್ರದ ಬಗ್ಗೆ ಮಾತನಾಡ್ತಕ್ಕಂಥ ಸಿದ್ದರಾಮಯ್ಯನವರು ಹದಿನೈದು ಹದಿನಾರು ಬಜೆಟ್ಗಳನ್ನು ಮಂಡನೆ ಮಾಡಿ ಮಾಡಿದ್ದೀವಿ ಅಂತೇಳಿ ತಾವು ಜಂಬ ಕೊಚ್ಚಿಕೊಳ್ತಿರಲ್ಲ ರಾಜ್ಯದಲ್ಲಿ ಕಳೆದ ಎರಡೂವರೆ ವರ್ಷದಲ್ಲಿ ಯಾವ ಹೊಸ ಯೋಜನೆಯನ್ನು ತಂದಿದ್ದೀರಿ ಅದನ್ನು ಹೇಳಿ ಕರ್ನಾಟಕದ ಗ್ಯಾರಂಟಿಗಳು ದೇಶಕ್ಕೆ ಮಾದರಿ ಅಂತ ಹೇಳ್ತಾ ಇದ್ದೀರಿ ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸರ್ಕಾರದ ಮುಳುಗೋಗ್ತಾ ಇದೆ ಮುಖ್ಯಮಂತ್ರಿಗಳು ಅಲ್ಲಿನ ಮುಖ್ಯಮಂತ್ರಿಗಳು ದೇವಸ್ಥಾನಗಳಿಗೆ ಪತ್ರ ಬರೆದಿದ್ದಾರೆ ಹಣವನ್ನು ಕೊಡಿ ಸರ್ಕಾರಿ ನೌಕರಿ ಸಂಬಳ ಕೊಡೋದಕ್ಕಾಗ್ತಾ ಇಲ್ಲ ಅಂತೇಳಿ ನಿಮ್ಮ ಗ್ಯಾರಂಟಿ ಮಾಡಲನ್ನ ನಂಬಿಕೊಂಡು ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿಗಳು ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಅಲ್ಲೂ ಕೂಡ ಅದೇ ರಾಜ್ಯದಲ್ಲೂ ಕೂಡ ಇದೇ ಪರಿಸ್ಥಿತಿ ಹಣಕಾಸಿನ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ ನಮ್ಮ ರಾಜ್ಯದ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ ಕಳೆದ ತಿಂಗಳು ತಾವು ನೋಡಿದ್ರಿ ಮಂಡ್ಯ ಜಿಲ್ಲೆನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪಿಂಚಣಿಯನ್ನು ಕೂಡ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ರಾಜ್ಯ ಸರ್ಕಾರಕ್ಕೆ ಹಣ ಇಲ್ಲ ಕಲಬುರಗಿನಲ್ಲಿ ಗ್ರಂಥಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ರು ಪಾಪ ಆತ್ಮಹತ್ಯೆ ಮಾಡಿಕೊಂಡ್ರೆ ಯಾಕೆ ಆರು ತಿಂಗಳಿಂದ ಸಂಬಳ ಕೊಡಕ್ಕಾಗಿಲ್ಲ ನಮ್ಮ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ರಾಜ್ಯದ ಹಣಕಾಸಿನ ಪರಿಸ್ಥಿತಿ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡೋ ಯೋಗ್ಯತೆ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೊಂದು ಕಡೆ ಇಸ್ಪೀಡ್ ದಂಧೆ ಓಸಿ ದಂಧೆ ನಡೀತಾ ಇದೆ ನಮ್ಮ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬಸವರಾಜ ರೆಡ್ಡಿ ಅವರು ಲೆಟರ್ ಬರೆದಿದ್ದಾರೆ ಏನು ಬರೆದಿದ್ದಾರೆ ನಾನೂರು ಕೋಟಿ ಇವತ್ತು ರಾಜ್ಯಕ್ಕೆ ಇವತ್ತು ಇವತ್ತು ಸ್ಟೇಟ್ ಸ್ಟೇಟ್ ಗೆ ಅನ್ಯಾಯ ಆಗ್ತಿದೆ ಮರಳು ಮಾಫಿಯಾ ಇವತ್ತು ಮರಳು ಮಾಫಿಯಾ ಇಸ್ಪೀಡ್ ದಂಧೆ ಪೊಲೀಸರ ಬೆಂಬಲ ಇಲ್ಲದೆ ಪೊಲೀಸರಿಗೆ ಆಡಳಿತ ಪಕ್ಷದ ಶಾಸಕರು ಮಂತ್ರಿಗಳ ಬೆಂಬಲ ಇಲ್ಲದೆ ನಡೆಯೋದಕ್ಕೆ ಸಾಧ್ಯ ಇದು ರಾಜ್ಯದ ಮುಖ್ಯಮಂತ್ರಿಗಳಂತೂ ಬಹಿರಂಗಪಡಿಸಬೇಕಾಗ್ತದೆ ನಿಮ್ಮ ಯೋಗ್ಯತೆಗೆ ಕಾಂಗ್ರೆಸ್ ಸರ್ಕಾರ ಯೋಗ್ಯತೆಗೆ ಇವತ್ತು ಅಭಿವೃದ್ಧಿ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ ನಮ್ಮ ಸಂಸದರನ್ನ ಕೇಂದ್ರ ಸರ್ಕಾರ ಟೀಕೆ ಮಾಡೋದರ ಬದಲಾಗಿ ನೀವೇನು ಕಡಿದು ಕಟ್ಟೆ ಹಾಕಿದಿರಿ ಅದನ್ನು ಜನತೆಗೆ ತಿಳಿಸಿ ಬೆಂಗಳೂರು ಅಭಿವೃದ್ಧಿ ಏನಾಗಿದೆ ಇವತ್ತು ಇವತ್ತು ಕಿರಣ್ ಮುಜಮ್ದಾರು ಮತ್ತು ಮೋಹನ್ ದಾಸ್ ಪೈ ಅಂತ ಹಿರಿಯರು ಇವತ್ತು ಕರ್ನಾಟಕ ಇವತ್ತು ಸಿಲಿಕಾನ್ ಸಿ ವ್ಯಾಲಿ ಅಂತ ಇವತ್ತು ಇಡೀ ಜಗತ್ತಿನಲ್ಲಿ ಗುರುತಿಸ್ತಾರೆ ಅಂತ ಹೇಳಿದ್ರೆ ಇವತ್ತು ಐಟಿ ಬಿಟಿ ಕೊಡುಗೆ ಇವತ್ತು ಅಪಾರವಾಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಮಹಾರಾಷ್ಟ ನಂತರದಲ್ಲಿ ಅತಿ ಹೆಚ್ಚು ಜಿಎಸ್ಟಿ ಕೊಡ್ತಕ್ಕಂಥ ರಾಜ್ಯ ಇಲ್ಲಿರ್ತಕ್ಕಂಥ ಇಂಡಸ್ಟ್ರಿಗಳು ಇವತ್ತು ಕರ್ನಾಟಕ ಬಿಟ್ಟು ಹೊರ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ ಓಡೋಗ್ತಾ ಇದ್ದಾರೆ ಯಾಕೆ ಯಾಕೆ ಅಂತ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ಆಂಟಿ ಡೆವಲಪ್ಮೆಂಟ್ ಪಾಲಿಸಿ ಏನಿದೆ ಇವತ್ತು ಕೈಗಾರಿಕೋದ್ಯಮಿಗಳು ಕೂಡ ರಾಜ್ಯವನ್ನು ಬಿಟ್ಟು ಹೋಗ್ತಾ ಇದ್ದಾರೆ ರೈತರು ಸಂಕಷ್ಟದಲ್ಲಿದ್ದಾರೆ ಅವರಿಗೆ ಇವತ್ತು ಪರಿಹಾರವನ್ನು ಕೊಡ್ತಾ ಇಲ್ಲ ಇವತ್ತು ಕೂಡ ಒಂದು ರೂಪಾಯಿ ಕೂಡ ಕಲ್ಯಾಣ ಕರ್ನಾಟಕ ಆಗಲಿ ಇವತ್ತು ಬಿಜಾಪುರ ಜಿಲ್ಲೆಗಳಲ್ಲಾಗಲಿ ರೈತರು ಸಂಕಷ್ಟದಲ್ಲೇನಿದ್ದಾರೆ ಅವರಿಗೆ ಪರಿಹಾರ ಕೊಡೋದಕ್ಕಾಗಿಲ್ಲ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ ಟೀಕೆ ಮಾಡ್ತೀರಾ ನೀವು ಮೋದಿ ಸರ್ಕಾರವನ್ನ ಮೊದಲು ನೀವೇನ್ ಸಾಧನೆ ಮಾಡಿದ್ರೆ ಅದ್ರ ಬಗ್ಗೆ ಮಾತನಾಡಲಿ ಸಿದ್ದರಾಮಯ್ಯನವರಾಗ್ಲಿ ಕಾಂಗ್ರೆಸ್ ಪಕ್ಷದ ಈ ಸರ್ಕಾರದ ಮಂತ್ರಿಗಳು ನೋಡಿ ಅವರು ಯಾರೋ ಮಾತನಾಡಿ ಅವತ್ತು ಯಡಿಯೂರಪ್ಪನವರು ಅನಂತಕುಮಾರ್ ಮಾತನಾಡಿರತಕ್ಕಂಥ ಹಿನ್ನೆಲೆ ಏನು ಅರ್ಥ ಮಾಡಿಕೊಳ್ಳದೆ ಇವತ್ತು ಪುಕ್ಷಾಟೆ ಮಾತಾಡ್ತಾರೆ ಕಾಂಗ್ರೆಸ್ ಪಕ್ಷವರು ಇದನ್ನ ಇವತ್ತು ರಾಜ್ಯದ ಪರಿಸ್ಥಿತಿ ಅಭಿವೃದ್ಧಿ ಬಗ್ಗೆ ಮಾತಾಡಲಿ ಇವ್ರದೇ ಭ್ರಷ್ಟಾಚಾರ ನಾರ್ತಾ ಇದೆ ಇವತ್ತು ಬಸವರಾಯ ರೆಡ್ಡಿ ಅವರೇ ಪತ್ರ ಬರೆದಿದ್ದಾರೆ ಇನ್ನೇನು ಇಂಪ್ರೂವ್ ಬೇಕು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಇವತ್ತು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಕೇಳ್ತಾ ಇದ್ದಾರೆ ಸಿ ರಿಲೀಸ್ ಮಾಡೋಕೆ ಪತ್ರ ಬರೆದಿದ್ದಾರೆ ಇವರ ಹುಳುಕನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಈ ರೀತಿ ಆರೋಪಗಳನ್ನು ಮಾಡುವಂಥದ್ದು ವಾಸ್ತವಿಕ ವಿಚಾರಗಳ ಬಗ್ಗೆ ಮಾತನಾಡಲಿ ಅವರು ಥ್ಯಾಂಕ್ ಯು